ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Kannada crick information. ಸ್ನೇಹಿತರೆ, R C B W P ಎಲ್ಲಲ್ಲಿ ಕಪ್ಪನ್ನು ಗೆಲ್ತು ನಿಜ. ಆದರೆ I P L ಇನ್ನೇನು ನಾಳೆಯಿಂದ ಶುರುವಾಗುತ್ತೆ ಸ್ನೇಹಿತರೆ. ನಾಳೆಯಿಂದ ಶುರುವಾಗೋ ಈ I P ಎಲ್ಲಗೆ ನಿಮ್ಮ ಫೇವ್ರೆಟ್ ತಂಡ ಯಾವುದು? ಖಂಡಿತವಾಗ್ಲೂ ಆರ್ ಸಿ ಬಿನೇ ಆಗಿರುತ್ತೆ ಕನ್ನಡಿಗರಿಗೆ. ಹೀಗಿರುವಾಗ ಸ್ನೇಹಿತರೆ, ಆರ್ ಸಿ ಬಿಯಿಂದ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಅದೇನಪ್ಪ ಅಂತಂದರೆ, royal challengers Bangalore ಅಂತ ಇದ್ದಿದ್ದನ್ನು royal challengers Bengaluru ಮಾಡಿದ್ದಾರೆ ಸ್ನೇಹಿತರೆ. ಆಲ್ಮೋಸ್ಟ್ ಎಲ್ಲ ಸೋಷಿಯಲ್ ಮೀಡಿಯಾ ಪೇಜಸ್ಗಳಲ್ಲಿ ನೋಡಿ, ಇನ್ಸ್ಟಾಗ್ರಾಮಲ್ಲಿ ಕೂಡ ಚೇಂಜ್ ಮಾಡಿದ್ದಾರೆ. ಇನ್ಸ್ಟಾಗ್ರಾಮಲ್ಲಿ ಹೆಂಗೆ ಮಾಡಿದ್ದಾರೆ ಅಂದರೆ, ರಾಯಲ್ ಚಾಲೆಂಜರ್ಸ್ ಡಾಟ್ ಬೆಂಗಳೂರು ಮಾಡಿದ್ದಾರೆ. ಯಾಕಂದರೆ ಇದಕ್ಕೂ ಮುಂಚೆ ಒಂದು ಆಲ್ರೆಡಿ ಇನ್ಸ್ಟಾಗ್ರಾಮ್ ಅಕೌಂಟ್ ಒಂದು ಇರೋದ್ರಿಂದ ಇವರು ಈ ಥರ ಮಾಡಿದ್ದಾರೆ. ಮತ್ತು ಫೇಸ್ಬುಕ್ ಅಕೌಂಟು ಕೂಡ ಚೇಂಜ್ ಮಾಡಿದ್ದಾರೆ, ಟ್ವಿಟರ್ ಅಕೌಂಟ್ ಕೂಡ ಚೇಂಜ್ ಮಾಡಿದ್ದಾರೆ, ಮತ್ತು ಯೂಟ್ಯೂಬ್ ಕೂಡ ಚೇಂಜ್ ಮಾಡಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಗೇನು ಅನಿಸುತ್ತೆ? Royal challengers Bengaluru ಓಕೆ ಇತ್ತಾ, ಬೆಂಗಳೂರು ಓಕೆ ಇತ್ತಾ? ಕಮೆಂಟ್ ಮಾಡಿ. ಮತ್ತು ಜೆರ್ಸಿ ಕೂಡ ಚೇಂಜ್ ಆಗಿದೆ. ಅದೇನಪ್ಪ ಅಂತಂದರೆ, ಬ್ಲಾಕ್ ಇರೋ ಜಾಗಕ್ಕೆ ಬ್ಲೂವನ್ನು ಹಾಕಿದ್ದಾರೆ ಆರ್ ಸಿ ಬಿ ಜೆರ್ಸಿ ಜಾಗದಲ್ಲಿ. ಮತ್ತು ರೆಡ್ ಅದೇ ಥರ ಇದೆ. ಮತ್ತು ಕತಾರ್ ಏರ್ವೇಸ್ ಅಂತ ಹೇಳಿಬಿಟ್ಟು ಹಾಕಿದ್ದಾರೆ. ಹೆಣ್ಮಕ್ಳದ್ದು ಕಜಾರಿಯಾ ಇದೆಯಲ್ಲ, ಆ ಜಾಗದಲ್ಲಿ. ಒಟ್ಟಾರೆಯಾಗಿ ಜರ್ಸಿ ಎಲ್ಲ ಸೂಪರಾಗಿದೆ. ಆ, ಮೊನ್ನೆ ಈವೆಂಟ್ ಪಾರ್ಟಿ ಇತ್ತು ಇದ್ರದ್ದು, ರಾಯಲ್ ಚಾಲೆಂಜರ್ಸ್ ಬೆಂಗಳೂರ್ದು. ಅದರಲ್ಲಿ ವಿರಾಟ್ ಕೊಹ್ಲಿ ಅವರು ಕನ್ನಡ ಮಾತಾಡಿದ್ದಾರೆ. ಇದು ಆರ್ ಸಿ ಬಿಯ ಹೊಸ ಅಧ್ಯಾಯ ಅಂತ ಹೇಳಿಬಿಟ್ಟು ತುಂಬ ಚೆನ್ನಾಗಿದೆ. ತುಂಬ ಜನ ಸ್ಟೇಟಸಲ್ಲಿ ಬರೀ ಅದನ್ನೇ ನೋಡಿದೆ ಸ್ನೇಹಿತರೆ. ಮತ್ತು ಈ ಬಾರಿ I P ಎಲ್ಲಲ್ಲಿ ಕಪ್ ಗೆಲ್ತಾರ ಆ, ನಮ್ಮ ಆರ್ ಸಿ ಬಿ ಅಂತ ನೋಡೋದಾದರೆ ಸ್ನೇಹಿತರೆ, ಕಪ್ ಗೆಲ್ಲೋ ಎಲ್ಲ ಚಾನ್ಸಸ್ಸು ಇದೆ. ಯಾಕಂದರೆ ವಿಶ್ವದ ನಂಬರ್ ಒನ್ ಬೌಲರ್ ಅಲ್ಜಾರಿ ಜೋಸೆಫ್ ನಮ್ಮ ಕಡೆ ಬಂದಿದ್ದಾರೆ. ಮತ್ತು ಈಗೆಲ್ಲ ಇರುವಾಗ ಕಪ್ ಗೆಲ್ತಾರೆ ಅಂತ ನಮ್ಗೆ ಅನ್ನಿಸ್ತಾ ಇದೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ನಾಳೆನೇ ನಡೀತಾ ಇದೆ R C B versus C S K match. ನಿಮ್ಗೇನು ಅನಿಸುತ್ತೆ R C B C S K match? ನನ್ನ ಪ್ರಕಾರ ಆರ್ ಸಿ ಬಿ ನಾಳೆ ಗೆಲ್ಲುತ್ತೆ. ಯಾಕಪ್ಪ ಅಂದರೆ, ಅದು ಚೆನ್ನೈ ಪಿಚ್ ಆಗಿದ್ದರೂ ಕೂಡ ಅದು ಸ್ಲೋ ಪಿಚ್ ಆಗಿದೆ. ಸೊ ಆ ಒಂದು ಉದ್ದೇಶದಿಂದ ನಮ್ಮ ಆರ್ ಸಿ ಬಿ ನಾಳೆ ಗೆದ್ದೇ ಗೆಲ್ಲುತ್ತೆ ಅನ್ನೋ ಹೋಪ್ ನನಗಿದೆ. ಮತ್ತು ಉದ್ಘಾಟನೆ ಪಂದ್ಯ ಆಗಿರೋದ್ರಿಂದ ಹೋಪ್ ಜಾಸ್ತಿ ಆರ್ ಸಿ ಬಿ ಕಡೆಗೆ ಇರುತ್ತೆ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನಿಮಗೇನು ಅನಿಸುತ್ತೆ ಈ ವಿಷಯದ ಬಗ್ಗೆ? ತಪ್ಪದೆ ಕಾಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ, ಜೈ ಆರ್ ಸಿ ಬಿ.